ಇವತ್ತು ನಮ್ಮ ಆಂಟಿ ಬಂದಿದ್ರು ಊರಿಂದ.
ಅಲ್ಲಲ್ಲಲ್ಲಲ್ಲಲ್ಲ.
Hi guys, welcome back to my YouTube channel.
ನಿನ್ನೆ ವ್ಲಾಗ್ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ, ಸೊ ಇವತ್ತು ನಾವು ಅತ್ತೆ ಮನೆಯಿಂದ ಹೊರಟ್ವಿ. ಇವಾಗ ಹೊರಟಿದ್ದೀವಿ. ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಅಂತ ಹೇಳಿ
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಗೊತ್ತಿಲ್ಲ ಅದಕ್ಕೆ.
ಅದು ನೆಕ್ಸ್ಟ್ ಮಕ್ಕಳು.
ನಮ್ಮ ಅಕ್ಕ ಎಷ್ಟು ಶ್ರಮಜೀವಿ ಇದ್ದಾಳೆ ನೋಡಿ. ಪಾಪ ಇರೋ ಬರೋ ಲಗೇಜ್ ಎಲ್ಲದು ಅವಳೇ ಹೊತ್ಕೊಂಡು ಹೋಗ್ತಾ ಇದ್ದಾಳೆ. ಸುಬ್ಬಿ
ಏನ್ ಮಾತಾಡ್ತಾರೆ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಬಾಯ್. ಫೈನಲಿ ಇವಾಗ ಅತ್ತೆ ಮನೆಯಿಂದ ಹೊರಟ್ವಿ. ನೆಕ್ಸ್ಟ್ ಎಲ್ಲಿ ಹೋಗೋಣ ಅಂತ ಗೊತ್ತಿಲ್ಲ.
ನಾವಿಲ್ಲೇ ಕಾರ್ ಪಾರ್ಕ್ ಮಾಡಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಲೊಕೇಶನ್ ಬಂದು ಬಾಪೂಜಿ ಡೆಂಟಲ್ ಕಾಲೇಜ್ ಆ್ಯಂಡ್ ಆಪೋಸಿಟಲ್ಲೇ ಮ್ಯಾಕ್ಸ್ ಇದೆ. ಈ BS Channabasappa ಬಂದು ಥರ್ಡ್ ಬ್ರಾಂಚ್ ಇದು, ರೀಸೆಂಟಾಗಿ ಓಪನ್ ಆಗಿರೋದು. ಡೆಂಟಲ್ ಕಾಲೇಜ್ ಆಪೋಸಿಟಲ್ಲೇ ಇದೆ ಶ್ರೀ ಗುರು ಕೊಟ್ಟೇಶ್ವರ ಬೆಣ್ಣೆ ದೋಸೆ. ದಾವಣಗೆರೆಯಲ್ಲಿ ಇದು ತುಂಬ ಫೇಮಸ್ ಬೆಣ್ಣೆ ದೋಸೆ. ನೀವು ಯಾರಾದ್ರು ಮುಂಚೆ ತಿಂದಿದ್ದೀರಾ, ಮುಂಚೆ ಬಂದಿದ್ದೀರಾ ಇಲ್ಲಿ ಅಂತ ಅಂದರೆ ಒಂದು ಕಮೆಂಟ್ ಮಾಡಿ. ಹಾಗೆ ಟೇಸ್ಟ್ ಹೇಗಿರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆಟೋ ಕೂಡ ಬೆಣ್ಣೆ ದೋಸೆ ಫೈನಲಿ ಬೆಣ್ಣೆ ದೋಸೆ ತಂದುಕೊಟ್ಟಿದ್ದಾರೆ. ಟೇಸ್ಟ್ ಮಾತ್ರ ಸಖತ್ತಾಗಿದೆ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ತಿಂತಾ ಇರೋದು. ತುಂಬ ಜನ ಹೇಳೋದು ಕೇಳಿದ್ದೆ ಸಖತ್ತಾಗಿರುತ್ತೆ ಅಂತ.
ಬರೀ ದೋಸೆ ತಿನ್ನೋದು
ಸಕ್ಕತ್ತಾಗಿದೆ, ಯಮ್ಮಿ ಯಮ್ಮಿ. ಸುಪ್ಪಿ, ಹೇಗಿದೆ ಬೆಣ್ಣೆ ದೋಸೆ?
ಸಖತ್ತಾಗಿದೆ. ನಾವು ಯಾವಾಗ ದಾವಣಗೆರೆಗೆ ಬಂದರೂ ಮಿಸ್ ಮಾಡ್ದಂಗೆ ತಿನ್ಕೊಂಡು ಹೋಗ್ತೀವಿ. ಎಸ್ಪೆಷಲಿ ಇಲ್ಲಿಗೆ ಬರೋದು. ತುಂಬ ಕ್ರಿಸ್ಪಿಯಾಗಿ ಭಾಳ ಚೆನ್ನಾಗಿದೆ. ನೀವು ಬಂದು ಟೇಸ್ಟ್ ಮಾಡಿ.
ಸೊ ಇವಾಗ ಬೆಣ್ಣೆ ದೋಸೆ ತಿಂದು ಬಿಸಿ ಬಿಸಿ ಟೀ ಕೊಡೋಣ ಅಂತ ಅನಿಸ್ತಾ ಇದೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಲ್ಲೇ ಪಕ್ಕದಲ್ಲಿ ಗುಳಚ ಚಹಾ ಅಂತ ಟೀ ಶಾಪ್ ಇತ್ತು. ಅಲ್ಲಿ ಹೋದ್ವಿ, ನಾವೆಲ್ಲ ಟೀ ಕುಡಿದ್ವಿ.
ದೋಸೆ ತಿನ್ಕೊಂಬಂದ್ವಿ. ಇಲ್ಲಿ ಚೆನ್ನಾಗಿ ಸಿಗುತ್ತೆ ಬೀಡ ಅಂತೇಳಿ ಬಾವ ಕರ್ಕೊಂಬಂದ್ರು. ಬೀಡ ತಗೊಂಬಂದಿದ್ದಾರೆ. ಡಿಫ್ರೆಂಟ್ ಆಗಿದೆ ನೋಡಿ, ಬಂದು ಸ್ಟ್ರಾಬೆರಿ ಆ್ಯಂಡ್ ವೆನಿಲಾ.
ಒಂದು ಕಣ್ಣೆದುರಿಗೆ
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ನಾನು ಟೇಸ್ಟ್ ಮಾಡ್ತಾ ಇರೋದು ಬಂದು ವೆನಿಲಾ ಬೀಡ ಅಂತ. ನಾನು ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಿದ್ದೀನಿ. ಸಕ್ಕತ್ತಾಗಿದೆ. ವೆನಿಲಾ ನನಗೆ ಇಷ್ಟ ಫ್ಲೇವರು, ಸೊ ವೆನಿಲಾ ತೊಗೊಂಡೆ ನಾನು. ತುಂಬ ಚೆನ್ನಾಗಿದೆ. ನಮ್ಮ ಅಕ್ಕ ಸ್ಟ್ರಾಬೆರಿ ತೊಗೊಂಡಿದ್ದಾಳೆ. ಅವಳು ಹೇಳಿದ್ದು ಸ್ಟ್ರಾಬೆರಿನೂ ಸಕ್ಕತ್ತಾಗಿದೆ ಅಂತ. ಕೊನೆಗೂ ನಮ್ಮ ಭಾವ ನನ್ನ ನಂಬಿಕೆ ಉಳಿಸ್ಕೊಂಡೇ ಇಲ್ಲ. ಬೇಜಾರಾಯಿತು. ಶಾಪಿಂಗ್ ಕರ್ಕೊಂಡು ಹೋಗಿಲ್ಲ, ಝೂಡಿಯೋ ಕರ್ಕೊಂಡು ಹೋಗಿಲ್ಲ.
ಆಲ್ರೆಡಿ ನಾವು ದಾವಣಗೆರೆ ಬಿಡುವಾಗಲೇ ಈವ್ನಿಂಗ್ ಆಗಿಬಿಟ್ಟಿತ್ತು. ಸೊ ತುಂಬ ಕತ್ಲಾಗುತ್ತೆ, ನೆಕ್ಸ್ಟ್ ಟೈಮ್ ಬರೋಣ ಅಂತ ಹೇಳಿದ್ರು. ನಾನು ಏನು ಮಾಡೋಕ್ಕಾಗಲ್ಲ, ಓಕೆ ಅಂತ ಹೇಳಿ ನಾವು ನಮ್ಮೂರ ಕಡೆ ಹೊರಟ್ವಿ. ಇದು ನನ್ನ ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದೇ ಥರ ಮೋರ್ ವ್ಲಾಗ್ಸ್ಗೋಸ್ಕರ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Please share, comment and subscribe to my channel, and thank you for watching.